ಹೊಳೆನರಸೀಪುರ ಪಟ್ಟಣದ ಸಾರ್ವಜನಿಕ ಸಮುದಾಯ ಭವನ ಅಂದರೆ ಗಣಪತಿ ಪೆಂಡಾಲ್ ಆವರಣದಲ್ಲಿ ಸಂಸದ ಶ್ರೇಯಸ್ ಎಂ.ಪಟೇಲ್ ಉಪಸ್ಥಿತಿಯಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜನಸಂಪರ್ಕ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಡೆಂಘೆ ಸಮಸ್ಯೆ ಹೆಚ್ಚಿದ್ದು ಜನರು ಬುದ್ಧಿ ಕಲಿಯುವ ತನಕ ಸಮಸ್ಯೆ ಕಡಿಮೆ ಮಾಡಲು ಆಗೋಲ್ಲ. ಸರ್ಕಾರದ ಮಾರ್ಗಸೂಚಿ ಪಾಲನೆ ಮಾಡುವ ಜೊತೆಗೆ ಆಶಾ ಕಾರ್ಯಕರ್ತೆಯರು ಮನೆಗೆ ಬಂದಾಗ ಅವರ ಮಾತು ಕೇಳುವುದು ಹಾಗೂ ಡೆಂಘಿ ಮಾರಕ ಕಾಯಿಲೆಯಲ್ಲ, ಆದರೆ ನಮ್ಮ ಬುದ್ಧಿಶಕ್ತಿ ಬಳಸಿ ಡೆಂಘಿ ಕಾಯಿಲೆಯನ್ನು ತೆಗೆದುಹಾಕೋಣವೆಂದು ಸಂಸದ ಶ್ರೇಯಸ್ ಎಂ.ಪಟೇಲ್ ಸಲಹೆ ನೀಡಿದರು. ಪಟ್ಟಣದ ಸಾರ್ವಜನಿಕ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಜಿಲ್ಲಾಧಿಕಾರಿಗಳ ನೇತೃತ್ವದ ಜನಸಂಪರ್ಕ ಸಭೆಯಲ್ಲಿ ಮಾತನಾಡಿದರು. ಮಾಜಿ ಪ್ರಧಾನಿ ರಾಜೀವ್ ಗಾಂಧಿಯವರು ಹಾಗೂ ಇಂದಿನ ಪ್ರಧಾನಿ ನರೇಂದ್ರ ಮೋದಿಜಿಯವರ ದೂರದೃಷ್ಟಿಯ ಪರಿಣಾಮವಾಗಿ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿ ಸ್ಥಾನವನ್ನು ಮಹಿಳಾ ಅಧಿಕಾರಿಗಳು ಇದ್ದು, ಇವರುಗಳ ಪ್ರಾಮಾಣಿಕತೆ ಹಾಗೂ ಬದ್ಧತೆಯ ಕರ್ತವ್ಯದಿಂದಾಗಿ ಜನರ ಸಮಸ್ಯೆಗೆ ಖಂಡಿತವಾಗಿಯೂ ಪರಿಹಾರ ದೊರೆಯುತ್ತದೆ. ಜಿಲ್ಲಾಡಳಿತ ಪ್ರಾಮಾಣಿಕವಾಗಿ ಜಿಲ್ಲೆಯ ಅಭಿವೃದ್ಧಿಗೆ ಕೆಲಸ ಕಾರ್ಯ ಮಾಡುತ್ತಿದ್ದು, ಇಂದು ನೀಡಿದ ಅರ್ಜಿಗೆ ಒಂದು ದಿನದಲ್ಲಿ ಪರಿಹಾರ ಕೊಡಲು ಸಾಧ್ಯವಿಲ್ಲ, ಆದರೆ ಜನರ ಅರ್ಜಿಗಳಿಗೆ ಖಂಡಿತವಾಗಿಯೂ ಪರಿಹಾರ ದೊರೆಯುತ್ತದೆ ಎಂದರು. ಮೂರು ತಿಂಗಳಿಗೆ ಒಮ್ಮೆ ಜನಸಂಪರ್ಕ ಸಭೆ ಆಯೋಜನೆ ಮಾಡಲು ಸರ್ಕಾರ ಆದೇಶಿಸಿದ್ದು, ಅದರಂತೆ ಮೂರು ತಿಂಗಳ ನಂತರ ಪುನಃ ಜನಸಂಪರ್ಕ ಸಭೆ ನಡೆಯುವ ಮುನ್ನ ಇಂದು ಬಂದಿರುವ ಇನ್ನೂರ ಅರವತ್ತಾರು ಅರ್ಜಿ ಸಲ್ಲಿಸಿದ ಜನರ ಸಮಸ್ಯೆಗೆ ಪರಿಹಾರ ದೊರಕಿಸಿಕೊಡಬೇಕೆಂದು ಸಂಸದ ಸಲಹೆ ನೀಡಿದರು. ಜಿಲ್ಲಾ ಪಂಚಾಯತ್ ಸಿಇಒ ಅವರು ಸೈಟ್ ಹಾಗೂ ಮನೆ ವಂಚಿತರಿಗೆ ಸೂಕ್ತ ಗಮನಹರಿಸುವಂತೆ ತಿಳಿಸಿದರು. ತಾಲೂಕಿನ ಅಧಿಕಾರಿಗಳು ಚುರುಕಾಗಿ ಕೆಲಸ ಮಾಡಬೇಕು ಎಂದು ಸಲಹೆ ನೀಡಿ, ಸಂಸದರಾಗಿ ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕವಾಗಿ ಆಗಬೇಕಿರುವ ಕೆಲಸಗಳನ್ನು ಸರ್ಕಾರದ ಗಮನಕ್ಕೆ ತಂದು ಮಾಡಿಸುವ ಕೆಲಸ ಮಾಡುತ್ತೇನೆ ಎಂದರು.
ಹಾಸಿರುವಂತಹ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಂತಹ ಮಾನ್ಯ ಜಿಲ್ಲಾಧಿಕಾರಿ ಸತ್ಯಭಾಮ ಮೇಡಮ್ ಅವರೇ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದಂತಹ ಮಾನ್ಯ ಪೂರ್ಣಿಮಾ ಮೇಡಮ್ ಅವರೇ, ವೇದಿಕೆ ಮೇಲೆ ಎಲ್ಲ ನಮ್ಮ ಅಡಿಷನಲ್ ಎಸ್ ಪಿ ಸಾಹೇಬರಾದಂತಹ ಆ, ವೆಂಕಟೇಶ್ ನಾಯಕ ಸರ್ ಅವರೇ, ಮತ್ತೆ ನಮ್ಮ ತಹಶೀಲ್ದಾರ್ ಆದಂತಹ ನಮ್ಮ ಕೃಷ್ಣಮೂರ್ತಿ ಅವರೇ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನಮ್ಮ ನೆಚ್ಚಿನ ಮಾಧ್ಯಮ ಮಿತ್ರರೇ, ಸಾರ್ವಜನಿಕರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ಆ, ಒಂದು ಘನ ಸರ್ಕಾರದ ಆದೇಶದ ಮೇರೆಗೆ ಜನರ ಬಳಿಗೆ ಸರ್ಕಾರ ಹೋಗುವಂತಹ ಒಂದು ನಿಟ್ಟಿನಲ್ಲಿ ಜನಸಂಪರ್ಕ ಸಭೆಯನ್ನು ಏನು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮಾಡ್ತಿದ್ದಾರೆ. ಇದು ಅತಿ ಉತ್ಸುಕಾಗಿ ಇಷ್ಟು ಸಮಸ್ಯೆಗಳನ್ನ ನೀವು ತಂದಿದ್ದೀರಿ. ಖಂಡಿತವಾಗಿಯೂ ಪ್ರಾಮಾಣಿಕವಾಗಿ ಮಾನ್ಯ ಜಿಲ್ಲಾಧ್ಯಕ್ಷರು, ಆ ಜಿಲ್ಲಾ ಅಧಿಕಾರಿಗಳು ಬಗೆಹರಿಸುವಂತ ಕೆಲಸವನ್ನ ನಾವು ಮಾಡ್ತಾರೆ ಅಂತ ಹೇಳ್ತಾ, ಆ, ಜೊತೆಗೆ ಒಂದು ನಮ್ಮ ಜಿಲ್ಲಾಡಳಿತವನ್ನ ಚಿತ್ರಣವನ್ನ ನೋಡೋದಾದ್ರೆ, ಆ, ನಮ್ಮ ಮಾಜಿ ಪ್ರಧಾನಿಗಳಾದಂತಹ ರಾಜೀವ್ ಗಾಂಧಿ ಅವರು, ನಮ್ಮ ಈಗ ಹಾಲಿ ಪ್ರಧಾನಿಗಳಾದಂತಹ ನಮ್ಮ ನರೇಂದ್ರ ಮೋದಿಯವರ ಒಂದು ಏನು ಮಹಿಳಾ ಶಕ್ತಿಯನ್ನ ನೆನೆಸ್ಕೋಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಮುಂಚೂಣಿಯಲ್ಲಿರುವಂತಹ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿ ಒ ಇಂದ ಹಿಡಿದು ಡಿ ಸಿ ಮೇಡಮ್ ಅವರಿಂದ ಹಿಡಿದು ಎಸ್ ಪಿ ಎಲ್ಲ ನಮ್ಮ ಮಹಿಳಾ ಅಧಿಕಾರಿಗಳೇ ಇದ್ದಾರೆ. ಅದಕ್ಕೆ ಗೊತ್ತಾಗ್ತದೆ ಅತಿ ಹೆಚ್ಚು ಮಹಿಳಾ ಅಧಿಕಾರಿ ಮರಿ ಸಮಸ್ಯೆಗಳನ್ನ ಹೇಳಲಿಕ್ಕೆ ನಮ್ಮ ಮಹಿಳಾ ಸಾರ್ವಜನಿಕರು ಬಂದಿದ್ದಾರೆ ಅಂತ ಹೇಳ್ತಾ, ಜಿಲ್ಲಾಡಳಿತ ಖಂಡಿತವಾಗಿಯೂ ಪ್ರಾಮಾಣಿಕವಾಗಿ ಜಿಲ್ಲೆಯ ಅಭಿವೃದ್ಧಿಗೆ ಕೆಲಸ ಮಾಡ್ತಾ ಇದೆ ಅಂತ ನಾನು ಈ ಮೂಲಕ ಒಂದು ಮೆಚ್ಚುಗೆ ಮಾತನ್ನ ಹೇಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಒಂದು ಹಿಡಿತದಲ್ಲಿ ಜಿಲ್ಲಾಡಳಿತ ಖಂಡಿತವಾಗಿಯೂ ಒಂದು ಬಡವರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ನಿಜವಾಗ್ಲೂ ಮಾಡ್ತಾ ಇದೆ. ಅದಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು. ಏನಿವತ್ತು ಇನ್ನೂರೈವತ್ತಕ್ಕೂ ಹೆಚ್ಚು ಅರ್ಜಿಗಳು ಬಂದಿದೆ, ಖಂಡಿತವಾಗಿಯೂ ಹಂತ ಹಂತವಾಗಿ ಆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಬಗೆಹರಿಸುವ ಕೆಲಸವನ್ನು ಮಾಡ್ತಾರೆ. ಖಂಡಿತ ಎಲ್ಲ ಒಂದೇ ಹಂತಕ್ಕೆ ಇವತ್ತು ಅರ್ಜಿ ಕೊಟ್ಟಿದ್ದೀರಾ, ನಾಳೆ ಅದಕ್ಕೆ ಪರಿಹಾರ ಸಿಗಲಿಕ್ಕೆ ಯಾವ ಪರಿ ಕಷ್ಟಕ್ಕೂ ಖಂಡಿತವಾಗಿಯೂ ಆಗಲ್ಲ. ತಾಳ್ಮೆಯಿಂದ ಇರಿ, ಖಂಡಿತವಾಗಿಯೂ ಆ, ಪರಿಹಾರ ಸಿಕ್ಕೇ ಸಿಗ್ತದೆ. ಈಗ ನಮ್ಮ ತಾಲೂಕು ಆಡಳಿತ ಬಗ್ಗೆ ಮಾಡೋದಾದ್ರೆ ಎಲ್ಲ ಇಲಾಖೆಗಳು ಒಂದು ಕಾರ್ಯೋನ್ಮುಖವಾಗಿ ಕೆಲಸ ಮಾಡ್ತಿದ್ದಾರೆ. ತಾಲೂಕು ಆಡಳಿತ, ಪೊಲೀಸ್ ಇರ್ಬೋದು, ಎಲ್ಲ ವಿವಿಧ ಅಂಗ ಇಲಾಖೆಗಳಾಗಿರ್ಬೋದು, ಎಲ್ಲ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ಇನ್ನೂ ಅತಿ ಹೆಚ್ಚು ಕೆಲಸವನ್ನು ಮಾಡಿ ಅಂತ ನಾನು ಸಲಹೆಯನ್ನು ಕೊಡ್ತಾ, ಆ, ಇವತ್ತು ಏನು ಇನ್ನೂರೈವತ್ತು ಅರ್ಜಿ ಬಂದಿದೆ, ಹಂತಹಂತವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ನೀವು ತಂದಿದ್ದೀರಾ, ಖಂಡಿತವಾಗಿ ಇದನ್ನ ಬಗೆಹರಿಸುವ ಕೆಲಸವನ್ನು ಮಾಡ್ತಾರೆ. ಮುಂದಿನ ತಿಂಗಳಲ್ಲಿ ಮೂರು ಮೂರು ತಿಂಗಳು ಮೇಡಮ್, ಮೂರು ಮೂರು.
ಮಟ್ಟದ ಜನಸ್ಪಂದನ ಕೇಳಿಸುತ್ತಲ್ವಾ ನಿಮಗೆ?
ಹ್ಞೂ ಮೇಡಮ್, ಹೇಳಿ.
ಜಿಲ್ಲಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮವನ್ನು ಹೊಳೆನರಸೀಪುರ ತಾಲೂಕು ಕೇಂದ್ರದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಆಫ್ ಮಾಡಿದ್ದೀವಿ. ನಿನ್ನೆ ಆಲೂರಿತ್ತು, ಸುಮಾರು ಐದೂವರೆವರೆಗೂ ಜನರು ಅರ್ಜಿಗಳನ್ನ ಅಹವಾಲನ್ನ ತಂದು ಕೇಳ್ತಾ ಇದ್ರು. ಅವ್ರು ಏನು ಬೇರೆ ಕೇಳಲ್ಲ, ನಾನು ಅದನ್ನೇ ಹೇಳೋದು. ಸಿ, ನಾವು ಜನಪರವಾಗಿ ಕೆಲಸ ಮಾಡ್ತೀವಿ. ನಮ್ಗೇನು ಇವರು ಜನಪ್ರತಿನಿಧಿಗಳಿಗೆ ಇದಾದಂಗೆಲ್ಲ ಅಧಿಕಾರಿಗಳದ್ದು ಕರ್ತವ್ಯ. ಅರ್ಥ ಆಯ್ತಾ? ಈ ಒಂದು ಕಾರ್ಯಕ್ರಮವನ್ನು ಈಗ ಆಯೋಜನೆ ಮಾಡಿದ್ವಿ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆ, ಹಾಸನ ಲೋಕಸಭಾ ಕ್ಷೇತ್ರದ ಮಾನ್ಯ ಸದಸ್ಯರಾದ ಶ್ರೀ ಶ್ರೇಯಸ್ ಪಟೇಲ್ ಅವರೇ, ವೇದಿಕೆ ಮೇಲಿರುವಂತಹ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಸಾರ್ವಜನಿಕರೇ, ತಾಯಂದಿರೇ, ಎಲ್ಲ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳೇ, ನೌಕರ ಬಂಧುಗಳೇ, ಹಾಗೆ ನಮ್ಮ ಪತ್ರಿಕಾ ಬಂಧುಗಳೇ, ಆರಕ್ಷಕ ಸಿಬ್ಬಂದಿಗಳೇ. ಯಾಕೆಂದ್ರೆ ಆರಕ್ಷಕರು ಬೆಳಗ್ಗೆಯಿಂದ ಬಹಳಷ್ಟು ತಾವು ತಮ್ಮ ಕರ್ತವ್ಯ ಮಾಡಿದ್ದಾರೆ. ಸೊ ಇವತ್ತು ಏನಕ್ಕೆ ನಾವು ಅಂದ್ರೆ ಎಲ್ಲ ತಾಲೂಕಲ್ಲಿ ಘನ ಸರ್ಕಾರದ ಸುತ್ತೋಲೆ ಪ್ರತಿ ತಾಲೂಕಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನ, ಜಿಲ್ಲಾ ಮಟ್ಟದ ಜನಸ್ಪಂದನ, ಜನರಿಗೆ ಸ್ಪಂದನೆ ಕೊಡುವಂಥದ್ದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಬೇಕು. ಅದು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಮ್ಮ ಶಾಸಕರು ಎಲ್ಲರನ್ನು ಕನ್ಸಲ್ಟ್ ಮಾಡಿ ಮಾಡಬೇಕು ಅಂತಂದ್ರೆ ಈಗಾಗಲೇ ತಹಸೀಲ್ದಾರ್ಗೆ ತಿಳಿಸಿದ್ವಿ. ತಹಸೀಲ್ದಾರು ಆಯಾ ತಹಸೀಲ್ದಾರು ಆಯಾ ಶಾಸಕರನ್ನ ಕನ್ಸಲ್ಟ್ ಮಾಡಿ ಅವರು ದಿನಾಂಕ ನಿಗದಿಪಡಿಸಿದ್ದಾರೆ. ಈ ಅದೇ ಪ್ರಕಾರವಾಗಿ ಇಲ್ಲಿ ನಿಗದಿ ಆಗಿತ್ತು. ಸೊ ನಿನ್ನೆ ಆಲೂರಲ್ಲಿತ್ತು, ಮೊನ್ನೆ ನಾಳೆ ಸಕಲೇಶ್ಪುರ ಇದೆ. ಈ ಥರದ್ದು ಇದು ಕಾರ್ಯಕ್ರಮ ಇದೆ. ಇದರಲ್ಲಿ ಏನು ಅಂತಂದ್ರೆ ಮುಖ್ಯವಾಗಿ ಜನರ ಮನೆ ಬಾಗಿಲಿಗೆ ಹೋಗಿ, ಅಂದ್ರೆ ಹೊಳೆನರಸೀಪುರದಿಂದ ಜಿಲ್ಲೆ ಜಿಲ್ಲಾ ಕೇಂದ್ರಕ್ಕೆ ಬರಕ್ಕೆ ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಅಥವಾ ಅಲ್ಲಿ ಈ ಕಡೆ ಇದೆ ಆಫೀಸು ಆ ಕಡೆ ಹೋಗಿ ಅಂತ ಅಂದ್ಬಿಟ್ಟು ಹೇಳೋದಾಗಿರ್ಬೋದು. ನೋಡಿಲ್ಲ ನಾನು ಮಾತಾಡ್ತಾ ಇರೋದು ಎಲ್ಲರೂ ನೋಡಿರ್ತಾರೆ, ಎಲ್ಲರೂ ಸುಶಿಕ್ಷಿತರೆ ಅಂತ ಅಂದ್ಬಿಟ್ಟು ನಾನು ಭಾವಿಸ್ತೇನೆ. ಸೊ ಅದನ್ನ ಸಮಯ ಮತ್ತೆ ಅವರ ಒಂದು ಆರ್ಥಿಕ ಒಂದು ಹೊರೆಯನ್ನು ತಗ್ಗಿಸಬೇಕು ಅಂತ ಅಂದ್ಬಿಟ್ಟು ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ದಾರೆ. ಆ, ದುರ್ದೈವ ಏನು ಅಂತಂದ್ರೆ, ಆ, ಏನಾದರೂ ಒಂದು ನಾವು ಸಬೂಬು ಹೇಳ್ತಾ ಇರ್ತೀವಿ. ನಾನು ನೋಡಿದೆ, ಇದು it is not restricted to this particular taluk, it is common in all taluks. ಏನೋ ಒಂದು ರೀಸನ್ ಹೇಳಿ ಅದನ್ನ ಪೆಂಡಿಂಗ್ ಇಡೋದು. ಪೆಂಡಿಂಗ್ ಇಡಬೇಡಿ, ಬರುತ್ತಾ ಕೊಟ್ಬಿಡಿ, ಬರಲ್ವಾ ಎಂಡಾರ್ಸ್ಮೆಂಟ್ ಕೊಡಿ. ಅವ್ರಿಗೆ ಆಸೆ.